ನಮಸ್ಕಾರ ಸ್ನೇಹಿತರೆ, ಕರ್ನಾಟಕದ ಪ್ರಸಿದ್ಧ ಧಾರ್ಮಿಕ ಸ್ಥಳದ ಮೇಲೆ ಒಂದು ಗಂಭೀರ ಆರೋಪ ಬಂದಿದೆ. ಈ ರೀತಿಯ ಗಂಭೀರ ಆರೋಪ ಇದೇ ಮೊದಲೇನಲ್ಲ, ಈ ಹಿಂದೆಯೂ ಕೂಡ ಈ ಧಾರ್ಮಿಕ ಸ್ಥಳದ ಮೇಲೆ ಒಂದು ಗಂಭೀರ ಆರೋಪ ಬಂದಿತ್ತು. ಇದನ್ನು ಪೊಲೀಸ್ ಇಲಾಖೆ ಮತ್ತು ಸಿ ಬಿ ಐ ಇಲಾಖೆ ತನಿಖೆ ಮಾಡಿದ್ರು, ಕೋರ್ಟ್ಗಳಲ್ಲಿ ಕೂಡ ಚರ್ಚೆಯಾಗಿ ಈ ಆರೋಪ ಸಾಬೀತಾಗಿಲ್ಲ, ಆರೋಪವಾಗಿ ಉಳಿದಿತ್ತು. ಅಂದರೆ ಇದನ್ನ ಈ ವ್ಯಕ್ತಿನೇ ಮಾಡಿದ್ದಾರೆ ಅಥವಾ ಇವರೇ ಮಾಡಿದ್ದಾರೆ ಅನ್ನೋದು ಸಾಬೀತಾಗ್ದೇ ಆರೋಪ ಆರೋಪವಾಗಿ ಉಳ್ಕೊಂಡಿತ್ತು. ಆದರೆ ಈ ಧಾರ್ಮಿಕ ಸ್ಥಳದ ಮೇಲೆ ಇವಾಗ ಮಾಡ್ತಿರುವ ಆರೋಪ ತುಂಬ ಭಯಾನಕವಾಗಿದೆ. ಯಾಕೆಂದರೆ ಈ ಆರೋಪ ಮಾಡ್ತಾ ಇರುವಂಥ ವ್ಯಕ್ತಿ ಅದೇ ಧಾರ್ಮಿಕ ಸ್ಥಳದಲ್ಲಿ ಕೆಲಸ ಮಾಡ್ತಿದ್ದ ಒಬ್ಬ ಕಾರ್ಮಿಕ. ಅವರು ಹೇಳೋ ಪ್ರಕಾರ ನೂರಕ್ಕೂ ಹೆಚ್ಚು ಶವಗಳನ್ನು ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಮಣ್ಣು ಮಾಡಲಾಗಿದೆ, ಒಂದರ ಪಕ್ಕ ಒಂದು. ಈ ಶವಗಳಲ್ಲಿ ಮಹಿಳೆಯರದೇ ಜಾಸ್ತಿ, ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ವಯಸ್ಸಿನ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವಾಗಿ ಕೊಲೆ ಮಾಡಿರುವಂಥ ಶವಗಳನ್ನು ಆಡಳಿತ ಮಂಡಳಿಯ ಕೆಲವು ಪ್ರಭಾವಿ ವ್ಯಕ್ತಿಗಳ ಆದೇಶದ ಮೇರೆಗೆ ನಾನೇ ಮಣ್ಣು ಮಾಡಿದ್ದೇನೆ. ಆದರೆ ಒಂದು ದಶಕದ ನಂತರ ಇದೆಲ್ಲದರ ಪಾಪ ಪ್ರಜ್ಞೆ ನನ್ನನ್ನು ಕಾಡಿ ಈ ಯಾರೆಲ್ಲ ಸತ್ತಿದ್ದಾರೆ ಅವರಿಗೆ ನ್ಯಾಯ ಕೊಡಿಸ್ಬೇಕು ಅಥವಾ ಯಾರೆಲ್ಲ ಈ ಕಾರ್ಯ ಕೃತ್ಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಮುಂದೆ ಬಂದಿದ್ದೇನೆ ಎಂದು ಈ ವ್ಯಕ್ತಿ ಒಂದು ಆರೋಪ ಮಾಡಿದ್ದಾರೆ. ಈ ವ್ಯಕ್ತಿಯು ಒಬ್ಬ ಲಾಯರ್ನ ಸಹಾಯ ಪಡೆದು ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಪೊಲೀಸ್ ಸ್ಟೇಷನಲ್ಲಿ ದೂರು ದಾಖಲಿಸಿದ್ದಾರೆ ಜುಲೈ ನಾಲ್ಕನೇ ತಾರೀಕು. ಆದರೂ ಕೂಡ ಪೊಲೀಸ್ ಇಲಾಖೆ ಈ ವ್ಯಕ್ತಿಯ ಸಹಾಯ ಪಡೆದು ಅವರು ಹೇಳುವ ಜಾಗದಲ್ಲಿ ಅಗೆದು ಅಲ್ಲಿ ಶವಗಳಿದಾವ, ಅಲ್ಲಿ ಅವ್ರು ಹೇಳ್ತಾ ಇರೋದು ಸತ್ಯ ಎನ್ನುವ ತನಿಖೆನೇ ಇನ್ನೂ ಮಾಡಿಲ್ಲ. ಓಕೆನಾ? ಸೊ ಈ ವ್ಯಕ್ತಿ ಜುಲೈ ನಾಲ್ಕನೇ ತಾರೀಕು ಒಂದು ದೂರು ಕೊಡ್ತಾರೆ. ಅದಾದಮೇಲೆ ಜುಲೈನ ಹನ್ನೊಂದನೇ ತಾರೀಕು ಬೆಳ್ತಂಗಡಿಯ ಕೋರ್ಟ್ಗೂ ಕೂಡ ಈ ವ್ಯಕ್ತಿ ಹಾಜರಾಗಿ ತಮ್ಮ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಈ ವ್ಯಕ್ತಿ ಕೋರ್ಟ್ಗೆ ಹಾಜರಾಗಬೇಕಾದ್ರೆ ತಮ್ಮ ಏನಿದೆ ಅವರ ಬ ಚಿತ್ ಏನು ಮುಖವನ್ನು ಯಾರಿಗೂ ಕೂಡ ತೋರಿಸಿಲ್ಲ, ಕಪ್ಪು ಬಟ್ಟೆಯಿಂದ ಮುಚ್ಚಿ ನ್ಯಾಯಾಲಯಕ್ಕೆ ಪ್ರೊಡ್ಯೂಸ್ ಮಾಡಿದ್ದಾರೆ. ಓಕೆನಾ? ಇದ್ರ ಬಗ್ಗೆ ಗೃಹ ಮಂತ್ರಿಗಳು ಮತ್ತು ಕೇಂದ್ರ ಸಚಿವರು ಕೂಡ ಪ್ರತಿಕ್ರಿಯೆ ಮಾಡಿದ್ದಾರೆ. ಇನ್ನು ನಾವು ಈ ವ್ಯಕ್ತಿ ಹೇಳ್ತಾ ಇರೋದು ನ ಆರೋಪ ಅಂತಲೇ ನಾವು ಪರಿಗಣಿಸಬೇಕು. ಇದಿನ್ನೂ ಸಾಬೀತಾಗಿಲ್ಲ, ಇದು ಕೇವಲ ಆರೋಪ. ಯಾಕೆಂದರೆ ಈ ವ್ಯಕ್ತಿ ಹೇಳ್ತಾ ಇರೋದು ಒಂದು ಸಿನಿಮಾ ಕತೆ ರೀತಿ ಇದೆ ಈ ವ್ಯಕ್ತಿ ಮಾಡ್ತಾ ಇರೋ ಆರೋಪ. ಈ ವ್ಯಕ್ತಿ ದೂರಿನಲ್ಲಿ ಅಥವಾ ಏನು ಆರೋಪ ಮಾಡ್ತಾ ಇದ್ದಾರೆ ಅಂದರೆ, ಈ ವ್ಯಕ್ತಿ ಮೊದಲು ತನ್ನ ಜಾತಿಯ ಬಗ್ಗೆ ಹೇಳ್ಕೊಂಡಿದ್ದಾರೆ. ತಾವರೊಬ್ಬರು ದಲಿತ ಜಾತಿಯಲ್ಲಿ ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಈಗಿನ ನೇತ್ರಾವತಿ ದಡಿಯ ದಂಡೆಯ ಪಕ್ಕದಲ್ಲಿರುವ ಒಂದು ಧಾರ್ಮಿಕ ಸ್ಥಳ ನಿಮಗೆಲ್ಲರಿಗೂ ಗೊತ್ತೇ ಇದೆ, ಧರ್ಮಸ್ಥಳದಲ್ಲಿ ಇದು ತ್ಯಾಜ್ಯ ನಿರ್ಮೂಲನಾ ಕಾರ್ಮಿಕ ಅಂದರೆ ಈಗ ಸ್ವಚ್ಛತಾ ಮಾಡಿ ಸ್ವಚ್ಛತೆ ಮಾಡ್ತಾರಲ್ವ, ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಕೆಲಸಗಾರನಾಗಿ ಕೆಲಸಕ್ಕೆ ಸೇರ್ಕೊಂಡು ಎರಡು ಸಾವಿರದ ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ವರೆಗೂ ಕೆಲಸ ಮಾಡಿದ್ದಾರೆ. ಓಕೆನಾ? ಈ ವ್ಯಕ್ತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಆಡಳಿತ ಮಂಡಳಿಯ ತ್ಯಾಜ್ಯ ನಿರ್ಮೂಲನಾ ವಿಭಾಗದಲ್ಲಿ ಕೆಲಸಕ್ಕೆ ಸೇರ್ಕೊಂಡಾಗ ಕೆಲಸವು ಎಲ್ಲ ಚೆನ್ನಾಗಿರ್ತಂತೆ, ಮಾಡ್ತಾ ಬರ್ತಾ ತುಂಬ ಚೆನ್ನಾಗಿ ಕೆಲಸ ಚೆನ್ನಾಗಿತ್ತು. ನಂತರದ ದಿನಗಳಲ್ಲಿ ಆಡಳಿತ ಮಂಡಳಿ ಇವರನ್ನ ಈ ಕೊಲೆ ಕೇಸ್ಗಳು ಅಥವಾ ಅಪರಾಧ ತಡೆಗಟ್ಟುವ ಮರೆಮಾಚಲು ಇವ್ರನ್ನ ಬಳಸ್ಕೊಳ್ತಾರಂತೆ.
ಇವರೇ ಹೇಳ್ಕೊಂಡಿರೋದು. ಮತ್ತು ಇವರು ಕೆಲಸಕ್ಕೆ ಸೇರ್ಕೊಂಡ ಹೊಸದ್ರಲ್ಲಿ ನದಿ ದಡಗಳಲ್ಲಿ ಕ್ಲೀನ್ ಮಾಡ್ಬೇಕಾದ್ರೆ ಕೆಲವು ಹೆಣಗಳು ಸಿಗ್ತವೆ ಇವ್ರಿಗೆ. ಇವ್ರೇನು ಅನ್ಕೊಳ್ತಾರೆ, ಓಕೆ ಇದು ಏನು ಸೂಸೈಡ್ ಕೇಸ್ ಆಗಿರ್ಬೋದು ಅಥವಾ ನೀರಲ್ಲಿ ಮುಳುಗಿ ಸತ್ತೆ ಸತ್ತೋಗಿರ್ಬೋದು ಅಂದ್ಕೊಂಡು ಇವರು ಅದನ್ನೆಲ್ಲ ಅಲ್ಲೇ ದಫನ್ ಮಾಡ್ತಾ ಇರ್ತಾರೆ. ಬಟ್ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಇವ್ರಿಗೆ ಜಾಸ್ತಿ ಹೆಣ್ಣು ಮಕ್ಕಳ, ಅದರಲ್ಲೂ ಅತ್ಯಾಚಾರವಾಗಿರುವ, ಅವರ ಉಡುಪುಗಳೇ ಇಲ್ಲದೆ ಇರುವ, ಒಳ ಉಡುಪುಗಳನ್ನು ಇಲ್ಲದೆ ಇರೋದು ಅಥವಾ ವಸ್ತ್ರಗಳೇ ಇಲ್ಲದೆ ಇರುವಂಥ ಶವಗಳು ಸಿಕ್ಕಾಗ ಇವರು ಆಡಳಿತ ಮಂಡಳಿಗೆ ತಿಳಿಸ್ತಾರೆ, ಈ ಥರ ಶವಗಳು ಸಿಗ್ತಾ ಇದೆ ನಮಗೆ, ಸೊ ನಾವು ಇದನ್ನು ಪೊಲೀಸ್ ಕಂಪ್ಲೇಂಟ್ ಕೊಡೋಣ ಅಂತ. ಆದರೆ ಆಡಳಿತ ಮಂಡಳಿ ಹೇಳ್ತಾರೆ, ಈ ಶವಗಳ ಬಗ್ಗೆ ನೀನು ಪೊಲೀಸ್ ಕಂಪ್ಲೇಂಟ್ ಕೊಡೋಂಗಿಲ್ಲ, ಕೊಡಬಾರ್ದು, ನೀನೇ ಇದನ್ನು ಮುಚ್ಚಾಕಬೇಕು ಅಂತ. ಸೊ ಇಲ್ಲ, ಇದನ್ನು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೇಳಿದಾಗ ಆಡಳಿತ ಮಂಡಳಿಯವರು ಇವ್ರಿಗೆ ಚೆನ್ನಾಗಿ ಹೊಡಿತಾರಂತೆ, ಎದುರಿಸ್ತಾರಂತೆ. ನೀನೇನಾದರೂ ಇದನ್ನು ಪೊಲೀಸ್ ಇಲಾಖೆಗೆ ಹೇಳಿದ್ರೆ ನಿನ್ನನ್ನು ಕೂಡ ಇದೇ ರೀತಿ ಹೊಡೆದು ಸಾಯಿಸಿ ಈ ಹೆಣಗಳ ಪಕ್ಕದಲ್ಲಿ ನಿಮ್ಮನ್ನು ಹೂತಾಕ್ತೀವಿ ಅಂತ ಹೇಳ್ತಾರಂತೆ. ಇದಕ್ಕೂ ಮುನ್ನ ಇವರ ಜಾಗದಲ್ಲಿ ಕೆಲಸ ಮಾಡ್ತಿದ್ದ ವ್ಯಕ್ತಿ ಇವರ ವಿರುದ್ಧ ಮಾತಾಡಿದ್ದಕ್ಕೆ ಅವರು ಏನಾದರು ಅಂತ ಇಲ್ಲಿವರೆಗೂ ಗೊತ್ತಿಲ್ವಂತೆ. ಸೊ ಅದಕ್ಕೆ ಈ ವ್ಯಕ್ತಿ ಅವ್ರಿಗೆ ಹೇಳಿದ್ದಕ್ಕೆ ಹೆದರಿ ಇಷ್ಟು ದಿನಗಳ ಕಾಲ ಅವ್ರು ಹೇಳೋದು ಕೆಲಸನ ಮಾಡ್ಕೊಂಡು ಬಂದಿದ್ದೀನಿ ನಾನು. ನನಗೆ ಅವರು ಹೇಳಿದ್ದ ಏನೇನು ಕೆಲಸ ಹೇಳಿದರು ಹೆಣ ಹೂತಾಕೋದು ಆ ಕೆಲಸ ನಾನು ಮಾಡ್ತಾ ಇದ್ದೆ, ಯಾಕೆಂದರೆ ನನಗೆ ಜೀವ ಬೆದರಿಕೆ ಇತ್ತು. ಆ ವ್ಯಕ್ತಿಯ ಹೇಳೋ ಪ್ರಕಾರ ಸುಮಾರು ನೂರಕ್ಕೂ ಹೆಚ್ಚು ಶವಗಳು, ಅದರಲ್ಲೂ ಹೆಣ್ಣು ಮಕ್ಕಳ, ಮಹಿಳೆಯರ ಅತ್ಯಾಚಾರವಾಗಿರುವ ಲಕ್ಷಣಗಳಾಗ್ಬೋದು ಅಥವಾ ಮಾನಸಿಕವಾಗಿ ಹಿಂಸೆ ಕೊಟ್ಟಿರೋದು, ಸಿಗ ಸುಟ್ಟ ಗಾಯಗಳೆಲ್ಲ ಇದ್ವಂತೆ. ಕೆಲವು ಶವಗಳಲ್ಲಿ ಬಟ್ಟೆಗಳೇ ಇಲ್ದೇ, ಸಮವಸ್ತ್ರಗಳೇ ಇಲ್ದೇ ಇರುವಂಥ ಶವಗಳನ್ನು ಕೂಡ ನಾನು ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಇವರ ಆಡಳಿತ ಮಂಡಳಿಯ ಈ ನಿರ್ದೇಶನದ ಮೇರೆಗೆ ನಾನು ಆ ಕೆಲಸನ ಮಾಡಿದ್ದೀನಿ ಅಂತ ಹೇಳಿಕೆ ಕೊಟ್ಟಾನೆ. ಇದ್ರ ಜೊತೆಗೆ ಅವರು ಎರಡು ಸಾವಿರದ ಹತ್ತರಲ್ಲಿ ಒಂದು ಶವ ಸಿಗುತ್ತಂತೆ, ಹೆಣ್ಣು ಮಗುವುದು, ಹದಿನೈದು ವರ್ಷದ ಒಂದು ಹುಡುಗಿ ಶವ, ಯೂನಿಫಾರ್ಮು ಬ್ಯಾಗ್ ಎಲ್ಲ ಇರುತ್ತಂತೆ. ಆ ಹುಡುಗಿಗೆ ಅತ್ಯಾಚಾರ ಆಗಿರ್ತದೆ. ಅದನ್ನು ಕೂಡ ಇವರ ಕೈಲೇನೆ ಇವರು ದಫ ಏನು ಮಣ್ಣು ಮಾಡಿಸ್ತಾರೆ. ಆವಾಗ ಈ ವ್ಯಕ್ತಿಗೆ ತುಂಬ ಭಯ ಆಗಿ ಇವರು ಎರಡು ಸಾವಿರದ ಹದಿನಾಲ್ಕು ಡಿಸೆಂಬರ್ ಹೊತ್ತಿಗೆ ಇಲ್ಲಿಂದ ಹೊರಟು ಬಿಡಬೇಕು ಅಂತ ತೀರ್ಮಾನ ಮಾಡೋ ಟೈಮ್ಗೆ ಆ ಮನೆಯ, ಆ ವ್ಯಕ್ತಿಯ ಮನೆಯ ಒಂದು ಹುಡುಗಿ ಕೂಡ ಸಾವನ್ನಪ್ಪುತ್ತಂತೆ. ಆವಾಗ ಈ ವ್ಯಕ್ತಿ ಹೆದರ್ಕೊಂಡು ಅಲ್ಲಿಂದ ಅವರ ಫ್ಯಾಮಿಲಿ ಸಮೇತ ಬೇರೆ ರಾಜ್ಯಕ್ಕೆ ಹೋಗಿ ವಾಸವಾಗ್ತಾರೆ. ಅಲ್ಲಿ ಅವಾಗವಾಗ ಮತ್ತೆ ಮತ್ತೆ ಮನೆಗಳನ್ನು ಚೇಂಜ್ ಮಾಡ್ಕೊ ಚೇಂಜ್ ಮಾಡ್ಕಿದ್ ಇರ್ತಾರಂತೆ. ಬಟ್ ಈಗ ಅವರಿಗೆ ಇಷ್ಟೆಲ್ಲ ಅವರು ಮಾಡಿರುವ ಪಾಪ ಪ್ರಜ್ಞೆ ಕಾಡಿ ಈ ಎಲ್ಲ ಶವಗಳಿಗೆ ನ್ಯಾಯ ಸಿಗಬೇಕು, ಇದನ್ನು ಯಾರು ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳಿ ಮುಂದೆ ಬಂದು ಒಬ್ಬ ಲಾಯರ್ನ ಸಹಾಯ ಪಡೆದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನ್ಯಾಯಾಲಯದಲ್ಲೇ ಕೂಡ ಹೇಳ್ಕೊಂಡಿದ್ದಾರೆ, ನಾನು ನನ್ನ ಸಮ್ಮುಖದಲ್ಲೇ ಪೊಲೀಸ್ನವರ ಸಹಾಯ ಪಡೆದು ಆ ಹೆಣಗಳು ಎಲ್ಲಿದೆ ನಾನು ತೋರಿಸ್ತೀನಿ, ತೆಗಿಬೋದು. ಅಕಸ್ಮಾತ್ ನಾನು ಏನಾದ್ರು ಸುಳ್ಳು ಹೇಳ್ತಿದ್ರೆ ನನಗೆ ಶಿಕ್ಷೆ ಆಗಲಿ, ಬೇಕಾದರೆ ನಾನು ಅದಕ್ಕೆ ಬದ್ಧ. ನಾನು ಈ ಪ್ರಕರಣದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರ್ಯಾರ ಪಾತ್ರ ಎಷ್ಟಿದೆ, ಈ ಆಡಳಿತ ಮಂಡಳಿಯ ಪ್ರಭಾವಿ ವ್ಯಕ್ತಿಗಳು ಯಾರ್ಯಾರು ಅವ್ರ ಹೆಸರೆಲ್ಲ ನನಗೆ ಗೊತ್ತಿದೆ. ನಾನು ಹೇಳಬೇಕು ಅಂದರೆ ನನಗೆ ಫಸ್ಟು ನನ್ನ ಫ್ಯಾಮಿಲಿಗೆ ರಕ್ಷಣೆ ಕೊಡಬೇಕು, ನನ್ನ ಫ್ಯಾಮಿಲಿಗೆ ಜೀವ ಬೆದರಿಕೆ ಇದೆ ಅಂತ ಕೋರ್ಟ್ನಲ್ಲಿ ಹೇಳ್ಕೊಂಡಿದ್ದಾರಂತೆ.
ನೋಡಿ ಫ್ರೆಂಡ್ಸ್, ಒಬ್ಬ ವ್ಯಕ್ತಿ ನೂರಾರು ಶವಗಳನ್ನು ಆಡಳಿತ ಮಂಡಳಿಯ ನಿರ್ದೇಶನ ಮನೆಗೆ ಹೂತಾಕಿದ್ದಾರೆ ಅಂದಾಗ ನಾವು ಅರ್ಥ ಮಾಡ್ಕೊಬೇಕು ಎಷ್ಟು ಅಲ್ಲಿ ಶವಗಳನ್ನ ಹೂತಿಟ್ಟಿದ್ದಾರೆ ಅಂತ. ಅದು ನಿಜನಾ ಸುಳ್ಳ ಗೊತ್ತಿಲ್ಲ. ಸದ್ಯಕ್ಕೆ ಅವ್ರು ಹೇಳ್ತಾ ಇರೋ ಪ್ರಕಾರ ಅಲ್ಲಿ ನೂರಕ್ಕೂ ಹೆಚ್ಚು ಮಹಿಳೆಯರ ಶವಗಳು, ಚಿಕ್ಕ ಚಿಕ್ಕ ವಯಸ್ಸಿನ ಹುಡುಗಿಯರ ಅತ್ಯಾಚಾರ ಎಸಗಿದ ಶವಗಳನ್ನ ಅವರು ಮಣ್ಣು ಮಾಡಿದ್ದಾರೆ ಅಂತ ಹೇಳ್ತಾರೆ. ಇಷ್ಟೇ ಅಲ್ಲ, ಆ ಧಾರ್ಮಿಕ ಸ್ಥಳಕ್ಕೆ ಬರ್ತಿದ್ದ ಭಿಕ್ಷೆ ಭಿಕ್ಷೆ ಬೇಡಕ್ಕೆ ಬರ್ತಿದ್ದ ಪುರುಷರನ್ನು ಕೂಡ ಕಟ್ಟಿ ಹಾಕಿ ಹಿಂಸೆ ಕೊಟ್ಟು ಉಸಿರುಗಟ್ಟಿ ಈ ವ್ಯಕ್ತಿಯ ಮುಂದೆನೇ ಸಾಯಿಸಿದಾರಂತೆ. ಅದನ್ನು ಕೂಡ ಈ ವ್ಯಕ್ತಿನೇ ಮಣ್ಣು ಮಾಡಿದ್ದಾರೆ. ಈ ಎಲ್ಲ ಥರದ ಆರೋಪಗಳು ಮತ್ತು ಹೇಳಿಕೆಗಳನ್ನು ಕೋರ್ಟಲ್ಲಿ ಕೊಟ್ಟಿದ್ದಾರೆ. ಓಕೆನಾ? ಇದಕ್ಕೆ ಸಂಬಂಧಪಟ್ಟಂತೆ ನಾನು ಸಾಕ್ಷಿ ಹೇಳಲಿಕ್ಕೂ ಸಿದ್ಧನಿದ್ದೇನೆ, ಅಪ್ರೂವರಾಗಿ ಮಾರೋದಕ್ಕೂ ಅಪ್ರೂವರ್ ಆಗೋದಕ್ಕೂ ನಾನು ಸಿದ್ಧನಿಗೇನೆ ಸಿದ್ಧನಾಗಿದ್ದೇನೆ ಅಂತ ಈ ವ್ಯಕ್ತಿ ಕೋರ್ಟ್ನ ಮುಂದೆ ಹೇಳಿಕೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ಇದರ ಬಗ್ಗೆ ದಕ್ಷಿಣ ಕನ್ನಡ ಜಿಲ್ಲೆಯ ಕೆಲವು ಸಂಘಟನೆಗಳು ಸಂಘಟನೆಗಳೆಲ್ಲ ಸೇರಿ ಮುಖ್ಯಮಂತ್ರಿಯವರೆಗೂ ಕೂತ್ರ ಮುಖ್ಯಮಂತ್ರಿಗೂ ಕೂಡ ಪತ್ರ ಬರೆದು ಇದರ ಬಗ್ಗೆ ಒಂದು ಸಂಪೂರ್ಣ ತನಿಖೆ ಆಗಬೇಕು, ಇದಕ್ಕೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಸಂಘಟನೆಗಳು ಕೂಡ ಪತ್ರ ಬರೆದಿದ್ದೇವಂತೆ. ಸದ್ಯಕ್ಕೆ ಇವಾಗ ಎಲ್ಲರ ಚಿತ್ತ ಎತ್ತಾಗ ನೆಟ್ಟಿದೆ ಅಂದರೆ, ಆ ವ್ಯಕ್ತಿಯ ವ್ಯಕ್ತಿ ಹೇಳಿರುವ ಜಾಗದಲ್ಲಿ ಶವಗಳಿದೆಯಾ ಇಲ್ವಾ, ಅದನ್ನು ಪೊಲೀಸ್ನವರು ಯಾವ ರೀತಿ ತನಿಖೆ ಮಾಡ್ತಾರೆ, ಅದನ್ನು ಯಾವಾಗ ತೆಗಿತಾರೆ, ಅವ್ರು ಹೇಳ್ತಾ ಇರೋದಷ್ಟು ನಿಜಾನ, ಈ ವ್ಯಕ್ತಿ ತೋರಿಸಿರುವ ಜಾಗದಲ್ಲಿ ಹೆಣ ಸಿಕ್ಕಿದ್ರೆ ಅದನ್ನು ಡಿ ಎನ್ ಎ ಟೆಸ್ಟ್ ಮಾಡಿ ಆ ಹೆಣಗಳು ಯಾರವು, ಎಷ್ಟು ವಯಸ್ಸಿನರವು ಅನ್ನೋದನ್ನು ಪತ್ತೆ ಹಚ್ಚಬೇಕಾಗಿದೆ. ಬಟ್ ಈ ವಿಚಾರ ಸದ್ಯಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಪ್ರಮುಖ ವಿಷಯವಾಗಿ ಸುದ್ದಿ ಥರ ಹರಿದಾಡ್ತಾ ಇದೆ. ಏಕೆಂದರೆ ನೂರಾರು ಜನರ ಸಾವು, ಹೆಣಗಳನ್ನ ಹೂತಾಕಿಟ್ಟಿದ್ರೆ ಅದು ಅಂತಹ ಧಾರ್ಮಿಕ ಸ್ಥಳದಲ್ಲಿ ಅಂದಾಗ ಎಲ್ಲರೂ ಕೂಡ ಒಂದು ಸೆಕೆಂಡು ಯೋಚನೆ ಮಾಡಬೇಕು. ನಾ ಅಂತಹ ಧಾರ್ಮಿಕ ಸ್ಥಳಗಳಲ್ಲಿ ಅಥವಾ ಬೇರೆ ಬೇರೆ ಕಡೆ ಹೋದಾಗ ನಮ್ಮ ಮನೆ ಹೆಣ್ಣು ಮಕ್ಕಳುಗಳನ್ನ ನಾವು ಎಷ್ಟು ಸೇಫ್ಟಿಯಾಗಿ ಅಥವಾ ಜೋಪಾನವಾಗಿ ಇಟ್ಕೊಬೇಕು ಅಂತ. ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿ ಮಾಡಿರೋದು ಕೇವಲ ಆರೋಪ ಅಷ್ಟೇ. ಆದರೆ ಈ ವ್ಯಕ್ತಿ ಹೇಳಿರುವುದನ್ನು ಪೊಲೀಸ್ನವರು ತನಿಖೆ ಮಾಡಿ ಅದನ್ನು ಪತ್ತೆ ಹಚ್ಚಿ ಅದು ನಿಜಾನ ಸುಳ್ಳ ಅನ್ನೋದನ್ನು ಕಂಡುಹಿಡಿಬೇಕಾಗಿದೆ. ಸ್ನೇಹಿತರೆ, ನಾವು ಕೂಡ ಇನ್ನು ಮುಂದೆ ಆದಷ್ಟು ಜವಾಬ್ದಾರಿಯಿಂದ ನಡ್ಕೊಳ್ಬೇಕಾಗುತ್ತೆ ಹೊರಗಡೆ ಎಲ್ಲಾದರೂ ಟ್ರಾವೆಲ್ ಮಾಡಿದಾಗ. ಸದ್ಯದ ಪರಿಸ್ಥಿತಿಯಲ್ಲಿ ಈ ವ್ಯಕ್ತಿಯ ಮಾತನ್ನ ಪೊಲೀಸ್ನವರು ಪರಿಗಣಿಸಿ ಆ ಜಾಗನ ತೆಗೆದು ಅಲ್ಲಿ ನಿಜಾನ ಸುಳ್ಳ ಅನ್ನೋದನ್ನು ಪತ್ತೆ ಮಾಡಬೇಕಾಗಿದೆ. ಸ್ನೇಹಿತರೆ, ಈ ವ್ಯಕ್ತಿ ಮಾಡ್ತಾ ಇರುವ ಆರೋಪ ನಿಜಾನ ಸುಳ್ಳೋ, ಅಥವಾ ಈ ವ್ಯಕ್ತಿ ಮಾಡ್ತಿರುವ ಆರೋಪ ನಿಜನೇ ಆಗಿದ್ದರೆ ಇದನ್ನು ಮಾಡಿರುವ ಆರೋಪಿಗಳಿಗೆ ಯಾವ ರೀತಿಯ ಶಿಕ್ಷೆ ಕೊಡಬೇಕು ಅಂತ ನೀವು ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.